ಇರ್ಬಿ ಎಷ್ಟು ಮರ ನಾವನಿದೆ ಕನಸ್ನಾಗ ನೀವು. ಶಿವ ಶಿವ ಶಿವ. ಅವ ಹೇ ಅವನು ಹುಚ್ಚು ಬಂದತಿ, ಹುಚ್ಚು ಬರ್ತೀನಿ ಗಪ್ರಿ ಅಂತಂದೆ. ಹೋಗಿ ಬಾ ಅಂತಂದ್ರು. ಯವ್ವ, ಇಲ್ಲೇ ಬಂದು ಇಲ್ಲೇ ಮಕ್ಕೊಂಬಿಟ್ಟಿನ. ಹುಚ್ಚು ಯಾಕೆ ಬಂದು ಇಲ್ಲೇ ಮಕ್ಕೊಂಬಿಟ್ಟಿನ ನಾನು. ಈ ನನ್ನ ಮಕ್ಳು ಎಬ್ಸಾಕ ಬಂದಿಲ್ಲ ನನಗೆ. ಎಲ್ಲಿ ಇರೋರು? ದೋಸ್ತ, ಏ ದೋಸ್ತ, ದೋಸ್ತ. ಇವ್ರವ್ರು ನನ್ನ ಬಿಟ್ಟು ಹೋಗ್ಬಿಟ್ರವ್ರು. ಮನೆಗೆ ಇರ್ಬೇಕವ ನನ್ನ ದೋಸ್ತ. ಇದೇನ? ಅಯ್ಯೋ, ಊರಾಗಿನ ಕಸಲ್ಲ ನಾನು ತಗೊಂಬಂದೆ. ಶ್ಯೆ. ಶ್ಯೆ. ದೋಸ್ತ, ದೋಸ್ತ, ಅಪ್ಪ, ಮುಖ ಸ್ವಚ್ಛ ತಗೊಂಡ್ಬಿಟ್ನಿ. ತಿಪ್ಪ್ಯಾಗ ಬಿದ್ದು ಒದ್ದಾಡ್ಬಿಟ್ಟಿನಿ, ಕಸ ಎಲ್ಲ ಬಾಯಾಗೈತೆ. ಇವೇನು ಅಮರೇ ಅವ್ವ, ಏ ಉಳ್ಳಾಗಡ್ಡಿ ಫ್ರೀ ಬಂದ. ಇಲ್ಲ. ದೋಸ್ತ, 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 ನಾ ಏನೂ ಕುಡುದಿಲ್ಲ.
ತಮ್ಮ.
ಶಿಸ್ತು ಬಂದ.
ಬಂದ ತಡಿ ಅವನು ಒಬ್ಬ. ಹಾ.
ಅಕ್ಕ, ನಮಸ್ಕಾರ ಅಕ್ಕ.
ಏ ನಮಸ್ಕಾರ ತಮ್ಮ. ಯಪ್ಪೋ, ನಿನ್ನ ಹುಟ್ಟಿ ಮೊನ್ನೆ ನಿನ್ನ ಜವಳ ಬಂದಾವ ನಮ್ಮ ತಮ್ಮ ನೀನು.
ಹ್ಞೂ, ಅಕ್ಕ, ಇಲ್ಲೇ ಕುಡುತ್ತಕ್ಕ, ಇಲ್ಲೇ ಕುಡುತ್ತಕ್ಕ.
ಬಾಯಪ್ಪ ಬಾ. ಏ ಇಲ್ಲಿ ಬಾ.
ನೀವು ಬೇಡಕ್ಕ.
ಬೇಡ.
ಈ ಅಕ್ಕನ ಮಕ್ಳು ಕುಡುತ್ತ ತಮ್ಮ.
ಏ ಇರ್ಲಿ ಇರ್ಲಿ.
ತಮ್ಮ. ಅಕ್ಕ, ಉಳ್ಳಾಗಡ್ಡಿ ತೊಗೊಂಬ 2 ಕೆಜಿ.
ಹಾ. ಹಾ, ಇರ್ಲಪ್ಪ, ಮಾಡಿ ಹಾಕ್ತೀನಿ ನಿನಗ.
2 ಕೆಜಿ ಉಳ್ಳಾಗಡ್ಡಿ. ಯವ್ವ, ಯವ್ವ, ಯವ್ವ.
ಹಿಂಗ್ಯಾಕ್ ತಲೆಯಾಡಕತ್ತಿ ಅಪ್ಪ? ಹಿಂಗ್ಯಾಕ್ ಆಗೈತಿ? ಯಾಕೆ ಹಿಂಗ್ ಮಾಡಕತ್ತಿ?
ಅಕ್ಕ.
ಹಾ?
ಅಲ್ಲಿ ಬರ್ಬೇಕ್ರಕ್ಕ.
ಹಾ.
ಯಾರೋ ಉಡಾಳ್ರಕ್ಕ, ತಲೆಗೆ ದನ್ ಅಂತ ಹೊಡೆದ್ ಬಿಟ್ರಕ್ಕ. ನನ್ನ ಕಡೆ ಇದ್ದ ಬೆಳ್ಳಿ, ಬಂಗಾರ, ರೊಕ್ಕ, ವೈಟ್ ಕಾಲನ್ ಚೈನು, ಕೈನ ಬಳಿ ಎಲ್ಲ ತುಳ್ದು ಬಿಟ್ರಕ್ಕ, ತುಳ್ದು ಬಿಟ್ರ.
ಅಯ್ಯಯ್ಯೋ. ಹ್ಮ್ ಹ್ಮ್ ಹ್ಮ್.
ಹೋಗ್ಬಿಟ್ರಕ್ಕ, ಹಿಂಗ ಹೋಗ್ಬಿಟ್ರಕ್ಕ ಅವರು.
ಹಿಂಗ ಹೋದ್ರ?
ಹಿಂಗ ಹೋಗ್ಬಿಟ್ರಕ್ಕ.
ಹಾ ಹಾ ಹಾ.
ಅಕ್ಕ.
ಓಪ.
ಎಲ್ಲಿ ನಮ್ಮ ದೋಸ್ತರು ಕಾಣವಲ್ರ?
ಅಯ್ಯ, ಅವ್ರು ಬಂದೇ ಇಲ್ಲಲ್ಲ.
ಬರ್ಲಿಲ್ಲ.
ಬರ್ಲಿಲ್ಲ ನೋಡ್.
ಅಲ್ಲ, ನಾನೇ ಮಾಡಕ.
ಅಯ್ಯ, ಸುಳ್ಳು ಹೇಳ್ತೀನಿ, ನಿನ್ನ ಎತ್ತಿ ಬಡ್ದು ಹೇಳ್ತೀನಿ ಅಪ್ಪ, ಬಂದಿಲ್ಲ ಈ ಕಡೆ.
ಈಗ ಗ್ಯಾರಂಟಿ ಐತಿಲ್ಲ, ನೀ ಎತ್ತಿ ಬಾರ್ದಿಲ್ಲ.
ದೀಪ ಹಚ್ದಂಗ ಆತಕ್ಕ ಹಂಗ ಹೊರತ.
ಆ ಪಾಪ ಹೊಟ್ಟೆ ಹಸ್ತೈತೆನ.
ಅಕ್ಕ, ಅವ್ರು ಬಂದ್ರ ನನ್ನ ಮೊಬೈಲಿಗೆ ಕಾಲ್ ಮಾಡಂತ ಹೇಳಕ್ಕ ಅವ್ರಿಗೆ.
ಎಲ್ಲೈತ್ ಮೊಬೈಲ್?
ಅಲ್ಲಿರ್ತದ, ಅವ್ರ ಗುರುತಿ ಕಾಲ್ ಮಾಡ್ತಾರೆ.
ಕಾಲ್. ಏ ಹಂಗ ಹೊಂಟೆ ಅಂತಮ್ಮ.
ಹ್ಞೂ.
ಏ ಹೊಟ್ಟೆ ಹಸ್ತೈತಿ ಪಾಪ, ಉಳ್ಳಾಗಡ್ಡಿ ತಿನ್ನಾಕೈತಿ, ಊಟಕ್ಕೆ ಹಾಕ್ತೀನಿ ಬಾ.
ಅಕ್ಕ, ಊಟಕ್ಕ ಬೇಡಕ್ಕ.
ಹ್ಮ್.
ಅಕ್ಕ, ನಾನು ಬೇಳೆ ಸಾರು ಇಳಿ ಸಾರು ತಿನ್ನಂಗಿಲ್ಲಕ್ಕ.
ಹ್ಮ್.
ಹ್ಞೂ, ನಂಗೇನಾದ್ರು ಕಡ್ಡು ಕಡಲ್ ಚಡ್ಡ ಚಡಲ್ಲ.
ಅಯ್ಯ ಅದ ಮಾಡೀನಿ, ಕಟ್ ಕಡಲ್ ಚಡ್ ಚಡಲ್ಲ.
ಹೌದಾ?
ಮಟನ್ ಮಾಡೀನಿ, ಮಟನು.
ಹ್ಞೂ
ಹಾ.
ಹ್ಞೂ ಅಕ್ಕ.
ಅದ ಮಾಡಿ ಹೇಳಪ್ಪ, ಹೇಳ.
ಅಕ್ಕ, ನಿನ್ ಕೈ ಮುಗಿತ್ನಕ್ಕ.
ಹ್ಮ್. ಹಾ.
ಅಲ್ಲಿ ತನಕ ಬರೋ ಶಕ್ತಿ ಇಲ್ಲ, ಏನೇ ತೊಗೊಂಬರ್ತೀನಿ ಬಿಡ್ತೀನಿ.
ಯಾ ನಾಯಿ ಕಟ್ಟೋ ಜಾಗ ಇದು, ಇಲ್ಲಿ ಹೆಂಗ್ ತಿಂತಿ?
ನಾನು ನಾಯಕ, ನೀ ನಾಯಕ.
ಅಲ್ಲ.
ನೀ ಒಂದ್ಸಲ ಅನ್ನ ಹಾಕ್ಬಿಡು, ನಿನ್ನ ಮನೆ ಸಾಯ್ತರ.
ಏ ಹೌದ್. ಸೀರಿ ಅದ ಎತ್ತ ಬೇಡಪ್ಪ. ಹಾ.
ಇಲ್ಲ, ವರ್ಷ.
ಬಾ ಬಾ ಬಾಯಪ್ಪ ಬಾ.
ಒಟ್ಟು ಕರ್ಕೊಂಡು ಹೋಗೋದಕ್ಕ.
ಏ, ಇರ್ಲಿ ಬಾ ತಮ್ಮ.
ಹಾ.
ಬಾಯಪ್ಪ ಇಲ್ಲಿ.
ಮತ್ತೆ ತಮ್ಮ?
ಅಯ್ಯ ನನಗೆ ಒಬ್ಬಾಕಿಗೆ ನೀನ್ ಪಾಪ ಕರ್ಕೊಂಡು ಹೋಗಲ್ಲ, ಬಾಯಪ್ಪ ಬಾ.
ಅವ ಸಪೋರ್ಟಿಗೆ ಅಕ್ಕ.
ಬಾ. ಹಾ.
ಹ್ಞೂ.
ಅವ್ ಊಟ ಕೊಡ್ದ ನಿನಗ.
ಏ ಬೇಡಕ್ಕ, ನನಗೆ ಗಂಡ್ಮಕ್ಳ ಕಡೆಯಿಂದ ಊಟ ಹೋಗ್ಲಕ್ಕ.
ಏ ಇರ್ಲಿ ಬಾರಪ್ಪ.
ಅಕ್ಕ.
ಇರ್ಲಿ ಬಾ.
ಮತ್ತಕ್ಕ?
ಬಾ.
ನೀ ಮುಂದೆ ಯಾಕೆ ಬಂದೆ?
ಇಲ್ಲಪ್ಪ, ನಾ ಕರ್ಕೊಂಡು ಹೋಗ್ತೀನಿ ಬಾ.
ಅಕ್ಕ, ನನ್ನ ವೇಟ್ ಭಾಳ ಐತಕ್ಕ.
ಇರ್ಲಿ ಇರ್ಲಿ.
98 ಕೆಜಿ 98 ಕೆಜಿ ಅಕ್ಕ ನಾನು.
ಅಯ್ಯೋ. ಮೈ ಮ್ಯಾಗ ಬೀಳ್ಬೇಡ, ನಡಿ.
ಅಕ್ಕ.
ಹಾ ನಡಿ.
ಒಂದು JCB ಹೇಳ್ಬೇಕಾಗಿತ್ತಕ್ಕ.
ಇರ್ಲಿ ಇರ್ಲಿ ಅಪ್ಪ, ನಡಿ ನಡಿ, ಹೇಳ್ತೀನಿ ನಡಿ.
ಒಂದ್ JCB ಹೇಳಕ್ಕ, ಒಂದ್ JCB.
ಹೊಟ್.
ಅಕ್ಕ, ನೋಡಕ್ಕ, ಯಾರ ದುಷ್ಟ ನಾ ಬರ್ತೀನಿ ತಿಳ್ಕೊಂಡ್ ಬಾಗ್ಲಾಕ್ ಬಿಡೋಣಕ್ಕ.
ಯಪ್ಪ.
ಏ ಬಿಡ.
ಅಲ್ಲಿಲ್ಲ.
ಫುಲ್
ಇರ್ಲಿಲ್ಲ, ಅಲ್ಲಿಲ್ಲಪ್ಪ ಬಾಗ್ಲ, ಇಲ್ಲೇ ಐತಿ ಬಾಗ್ಲ.
ಅದು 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 ಮನಿ ಯಾರ್ದಕ್ಕ ಅದು?
ಅದು ನಮ್ದ ಮನೆ ಯಪ್ಪ.
ಹ್ಮ್.
ತಮ್ಮ, ಅಯ್ಯೋ ಅಯ್ಯ, ಬಟ್ಟೆ ಹೋಗೋದು ಕೊಡ್ತೀನಿ ಯಪ್ಪ ನಿನಗ.
ಬಟ್ಟೆ ಕೊಡಕ್ಕ.
ಏ ತಮ್ಮ ಬಿಚ್ಚಪ್ಪ.
ಅಕ್ಕ, 2 ವರ್ಷ ಕೈ ಹೋದ.
ಏ ಇರ್ಲಿ, ಕೈ ಮೇಲೆ ಹತ್, ಕೈ ಮೇಲೆ ಬಿಚ್ಚ ತಮ್ಮ, ಬಿಚ್ಚ.
ಇಲ್ಲ. ಅಕ್ಕ, ನೀನ್ ನೋಡಿದ ಕೂಡ ನನ್ನ ತಾಯಿ ನೆನಪು ಆಕತ್ತ.
ಬಿಚ್ಚ ಬಿಚ್ಚ. ಹೌದು ಹೌದು ತಮ್ಮ.
ಅಕ್ಕ, ಎಲ್ಲ ಬಿಸ್ಕಕ್ಕ.
ತಮ್ಮ ಇವೆಲ್ಲ ಬಿಚ್ಚಪ್ಪ. ಹ್ಞೂ ಬಿಚ್ಚು ಬಿಚ್ಚು ಬಿಚ್ಚು.
ನಿಜ ಎಣ್ಣೆ ಗಿಣ್ಣೆ ಜಳಕ ಮಾಡಿಸ್ಬೇಕ.
ಏ ಇರ್ಲಿ ಇರ್ಲಿ, ಮಾಡಿಸ್ತೀನಿ.
ಅಕ್ಕ.
ಹಾ.
ಸಾರಿ ಅಕ್ಕ, ಸಾರಿ ಅಕ್ಕ.
ಹಾ.
ಸ್ವಲ್ಪ ಬ್ಯಾಲೆನ್ಸ್ ಸಿಗುತ್ತೆ.
ಇರ್ಲಿ ಇರ್ಲಿ.
ಇದಕ್ಕಕ್ಕ
ಏ
ಇದ್ಯಾಕಕ್ಕ?
ಏ
ಬೇಡ ಅಕ್ಕ, ಇದು ಬೇಡಕ್ಕ.
ತಮ್ಮ ಇದನ್ ಬಿಚ್ಚ.
ಬೇಡಕ್ಕ, ಬೇಡಕ್ಕ.
ಅಯ್ಯಪ್ಪ.
ಬೇಡಕ್ಕ, ಇನ್ನೂ ನನ್ನ ಮದುವೆ ಆಗಿಲ್ಲ ಬಿಡಕ್ಕ.
ಏ ಏ ಇರ್ಲಿ ಇರ್ಲಿ.
ನಾನ್ ತಮಲ್ಲಕ್ಕ ಅನ್ಕೊಂಡು ನಾ ದೋಸ್ತಿಗೆ ದ್ರೋಹ ಮಾಡವಲ್ಲ.
ಅಯ್ಯ ಇರ್ಲಿ ಅಯ್ಯಪ್ಪ, ನಾ ಅಂತಕ್ಕಿದೀನಿ.
ದೋಸ್ತ ಮುಂದೆ ಬೇಡಕ್ಕ. ಆ ದಾರಿ ತುಳಿಬಾರ್ದು ಬಿಡಕ್ಕ.
ನಿನ್ ಮದ್ವಿ ಮಾಡ. ಏ ಇರ್ಲಿ ಇರ್ಲಿ. ನಿನ್ ಮದ್ವಿ ಮಾಡ್ಸಕ್ಕಿದೀನಿ ನಾನ ಹುಡುಗಿನ್.
ಅದಕ್ಕ ಚೆಕ್ ಮಾಡತ್ತೇನ ಅಕ್ಕ.
ಹಾ ನೀ ಗಂಡ ಸಹೋದಲ್ಲ ಚೆಕ್ ಮಾಡ ತಮ್ಮ.
ಹ್ಞೂ ಅಕ್ಕ, ಗಂಡಸ್.
ಅದ್ ತೊಂಬ ಯಪ್ಪ.
ಅಕ್ಕ, ನೀವು ಮಟನ್ ಕೊಡಕ್ಕ, 2 ಕೆಜಿ ತಿಂದ್ಬಿಡ್ತೀನಿ ನಾನು.
ಹ್ಮ್. ಯಪ್ಪ ಅದೇ ಅಲ್ಲ, ಅದು ತೊಂಬ ಇಲ್ಲ.
ಅಲ್ಲಕ್ಕ, ನೀವು ಮಟನ್ ಮಟನ್ ಕೊಡಕ್ಕ, ಮಟನ್ 2 ಕೆಜಿ ತಿಂದ್ಬಿಡ್ತೀನಕ್ಕ.
ಇದು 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 ಹಾ. ಏ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿಪ್ಪ, ಮಟನ್ ಕೊಡ್ತೀನಿ.
ಗಂಡಸ್ ಗಂಡಸಕ್ಕ ಗಂಡಸ್ ಗಂಡಸ್.
ಆ ತಾಳಿ ಏನ ಮಾರಿದ್ರಂತಲ್ಲ, ಮಾರಿದ್ರ ಒತ್ತಿಟ್ರೆ?
ಇಲ್ಲಕ್ಕ, ಇನ್ನೂ ಆಕಿ ಕಟ್ಟಕ್ಕಿ ಸೈಜ್ ಕೊಟ್ಟಿಲ್ಲಕ್ಕ.
ಅಕ್ಕಿಂದಲ್ಲಪ್ಪ, ನಂದು ತಾಳಿ.
ಹ್ಮ್. ನಿಂದು ತಾಳಿ ತಕ್ಕ?
ಹ್ಮ್.
ನಿನ್ ತಾಳಿ ಎಂತದಕ್ಕ?
ಏ ನನ್ನ ಗಂಡ ನಿನ್ ಕೈಯಾಗ ಕೊಟ್ಟಿದ್ನಂತ, ನೀ ಒತ್ತಿ ಇಟ್ಟು ಬಂದಿ ಅಂತ.
ಅಕ್ಕ, ಯಾವಾಗಿನ ಸುದ್ದಿ ಹೇಳತ್ತೀನಿ ಅಕ್ಕ?
ಆ?
ಯಾವ ಸುದ್ದಿ ಅಕ್ಕ? ಯಾವ?
ಯಾವಾಗಿಂದ ಹೇಳ್ಬೇಕ? ಯಾವಾಗಿಂದ ಹೇಳ? ಯಾವಾಗಿಂದ?
ಪುರ್ಸತ್ ಪುರ್ಸತ್ರ ಮಾಡಕ್ಕ.
ಮುಚ್ಚು ಮುಚ್ಚು ಬಾಯಿ. ಯಾ ಪುರ್ಸೊತ್ತೆ ನಿನ್ನ ತೊಂಬ ತಮ್ಮ, ನೀ ತೊಂಬ ಹೇಳ್ತೀನಿ.
ಏನ್ ತೊಂಬರ್ಬೇಕು?
ಮುಚ್ಚು ನಿನ್ನ ಇಲ್ಲಿ ನೋಡಿಲೆ ತಮ್ಮ, ಇದು ಕಟ್ಟು, ಇದು ಕಟ್ಟು ತಮ್ಮ, ನೀ ಹೇಳ್ತೀನಿ ಮೊದಲು ಕಟ್ಟು ನೀವು. ಹಾ.
ಏನ್ ಕಟ್ತಕ್ಕ?
ಹೆಂಡ್ರ ತಾಳಿ ಒತ್ತಿ ಇಡ್ಸಿ ಕುಡಿಸ್ತೆ ಎಲ್ಲಾರ ಗಂಡಸರಿಗೆ.
ಯಾರು?
ನೀನ್.
ಹ್ಞೂ, ಕುಡಿತಂದಾಗ ಮತ್ ನಾ ಎಷ್ಟು ಮಂದಿ ರೊಕ್ಕ ತರ್ಲಕ್ಕ ನಾನು?
ಕಟ್ಟು ನೀ ಹೇಳ್ತೀನಿ.
ಯಾಕ?
ಹೆಂಡ್ರ ತಾಳಿ ಒತ್ತಿಡ್ಸಿ ಒತ್ತಿಡ್ಸಿ ಕುಡ್ತೀಯ ನೀನ್? ಊರಿಗೆ ಮಿಕ್ಕಿಯಲ್ಲೋ ಬಾಡ್ಕೋ.
ಹ್ಞೂ.
ಆ ದೇವ್ರ ಬಿಡು ಗೂಳಾಗಿ ನಿನ್ ಹೆಣ ಎತ್ಲಿ. ಹ್ಞೂ ಅಕ್ಕ, ಹ್ಞೂ ಅಕ್ಕ, ಹ್ಞೂ ಅಕ್ಕ ಅಂತೆ. ತಮ್ಮ, ಒಳಗ್ ಕರ್ಕೊಂಡೋಗ್ಯವನ್.
ಒಳಗೆ.
ಇದು ಬಿಚ್ಚಿಸಿ, ಚಡ್ಡಿ ಬಿಚ್ಚಿ ಬತ್ಲೆ ಮಾಡಿ ಕಟ್ಟವನ್.
ಅಕ್ಕ.
ಓಯ್, ಒಳ ನಡಿ, ಒಳ ನಡಿ, ನಡಿ ಒಳ. ಕಟ್ಟನಿ, ಹಾಕ್ ಬಗಲ ಹಾಕ್, ನೀ ಹಾಕ್ ಕಟ್ಟ. ಹೊರಾಡ್ತೀರ ಮಕ್ಕಳ, ಹೆಂಡ್ರ ತಾಳಿ ಒತ್ತಿ ಇಡ್ತೀರ ನಿಮ್ಮವ್ರ. ಆಯ್ತಾಡ್ರಿ, ನಿಮ್ಮದ ಇವತ್ತೈತಿ ನಿಮ್ಮದ. ಯವ್ವಾ, ಇವನ್ ಭಯ ಮಣ್ಣು ಹಾಕ್ಲಿ. ಏಯ್ ತೋಮ ತಮ್ಮ, ಹೊರಗ್ ತೋಮ ಅವನ. ಚಡ್ಡಿ ಇರ್ಬಿ ಬಿಡ್ತೀನಿ ತೋಮ ಇವನು ಅವನು. ಏ ಎತ್ತ ಗೋಣ ಎತ್ತ.
ಫೋಟೋ ಯಾರು ತೆಗಿಯಾಕತ್ತಾರ?
ಯಾರ್ದ ಫೋಟೋ?
ಚಂದ.
ಆ ಫೋಟೋ ತೆಗಿಬೇಕಾ ನಿಂದ?
ಇಲ್ಲ ಅಕ್ಕ, ಹಸಿಯಾಗಿತ್ತು ಊಟ.
ಕಟ್ಟು. ಅಕ್ಕ ಈ ನೆನಪಾದ, ಅಕ್ಕನ ತಾಳಿ ಒತ್ತಿಡು ಮುಂದೆ ಅಕ್ಕ ನೆನಪಾಲಿಲ್ಲ ನಿನ್ನ.
ಇನ್ನ.
ಕಟ್ತಮ್ಮ, ಕಟ್ಟಿ ಅವ್ನು ಹೇಳ್ತೀನಿ. ತೊಂಬ ಇಲ್ಲಿ ತೊಂಬ, ಕಟ್ಟಿದಕ್ ಕಟ್ಟಿವ್ನು.
ಎಲ್ಲಿ ಮತ್ತೆ? ಏಯ್ ಕಟ್ಬೇಡ ಏಯ್.
ಏ ಕಸ್ ಪುಸ್ ಅನ್ನಂಗಿಲ್ಲ.
ಏಯ್.
ಏ ಕೊಯ್ಯಾಗ ತುರುಕ್ತೀನಿ ಅವನು ಇನ್ನು ಅವನ.
ಸಿಂಹಕ್ಕೆ ಕಟ್ಟಂಗಿಲ್ಲ, ಸಿಂಹಕ್ಕೆ ಬೋಬೆ.
ಯಾವ ಸಿಂಹ? ಯಾವ ಸಿಂಹ ನೀನು?
ನಂದು ಸಿಂಹ ಮಕ್ಕೊಂಡತಿ.
ಎಂದ ಸಿಂಹ ಅಂತ ಸಿಂಹ.
ಹೌದು, ಅವ್ರು ಎಲ್ಲಿದಾರ? ನನಗ ಈ ರೀತಿ ಚಿತ್ರಹಿಂಸೆ ಕೊಟ್ಟಿ ಆದ್ಮೇಲೆ ನಮ್ಮ ದೋಸ್ತರನ್ನ ಏನ್ ಮಾಡಿರ್ಬೇಕು ನಿಮ್ಮ?
ಕಣ್ಣಾಗ ಏನ್ ಇಟ್ಕೊಂಡೇನಿ? ಇವ್ರು ಯಾರು? ಇವ್ರು ಕಾಣಾರು
ಯಾರು ಅವ?
ಲೇ ದೋಸ್ತ, ಬಾಳ ಬಡ್ದಲೇ ಹೆಣ್ಮಗಳಾಕಿ.
ದುಷ್ಟ ನಮ್ದು.
ಅಯ್ಯೋ.
ಯಾರು? ಯಾರು ಈ ದುಷ್ಟ? ಯಾರು ದುಷ್ಟ? ಮುಚ್ಚು ಬಾಯಿ.
ಮುಚ್ಚಿನ ಬಾಯಿ.
ದುಷ್ಟ ಅಲ್ಲೋ ಅಣ್ಣ, ದೋಸ್ತ ಅಂದಿದ್ದು ಯಪ್ಪ.
ಹರ್ಯಾಡ್ರಿ, ಏನ್ ಹರ್ಯಾಡ್ತಿದ್ರಲ್ಲ?
ಯಾರು?
ಓ ಅಕ್ಕ, ನಮ್ಮನ ಬಡದಂಗ ನಮ್ಮ ದೋಸ್ತನ ಬಡಿ ನೋಡುನು. ನಮ್ಮ ದೋಸ್ತನ ಮುಟ್ಟ ಮುಟ್ಟ ನೋಡು. ನಮ್ಮನ ಮುಟ್ಟಿದಂಗ ನಮ್ಮ ದೋಸ್ತನ ಮುಟ್ಟ. ಹುಲಿ ಹುಲಿ ಈಗ ಬಂದೈತೆ, ಮುಟ್ಟದ ಆ ಹುಲಿ ನೋಡುನು, ಆಮೇಲೆ ಗೊತ್ತಾಕತೆ. ನಮ್ಮನ್ನ ಮುಟ್ಟಿದಂಗಲ್ಲ, ನಾವೆಲ್ಲ ಕಾಂಜಿ ಪಿಂಜಿ. ಹುಲಿ ಹುಲಿ.
ಹುಲಿ ಇವ ಹುಲಿ.
ಹಾ.
ಹುಲಿ ಹಾಕ್ತಮ್ಮ, ಹಾಕ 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 ಹಾಕ.
ಏ ಕಲ್ಲೆ!
ಯಾಕ ಹರ್ಕೋತಿ? ಯಾಕ ಹರ್ಕೋತಿ? ಅಟ್ಟ ಹೇಳ.
ಏ ನೀ ಬೇಕಾದ್ರೆ ನನ್ ನೋಡಿ.
ಏನ? ಹಾ.
ನಮ್ಮ ಕಟ್ಟಪ್ಪನ ಮುಟ್ಟಿದೆ ಬ್ಯಾರೆ ಮತ್ತ.
ನೋಡು ಏನಾಗ್ತೈತ್ ನೋಡು.
ಬ್ಯಾಡ.
ನೋಡು ನೋಡು ಏನಾಗ್ತೈತಿ, ನೋಡು ಏನಾಗ್ತೈತಿ, ನೋಡು ಏನಾಗ್ತೈತಿ, ಏನಾಗ್ತೈತಿ ಕಟ್ಟಪ್ಪ ನೀನ್.
ಬ್ಯಾಡ. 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 ಯಾರಂದ್ರ?
ಏ ಅಡಿಗೆ ಮನೆ ಪುಟ್ಟಪ್ಪ,
ಏ ಅಕ್ಕ, ನೀ ತೆಲಿಗ್ ಬಡಿ ಕರೆ, ನಮ್ ದೋಸ್ತರಿಗೆ ಎದಿ ಮ್ಯಾಲ ಬಡಿಬೇಡ.
ಎದಿ ಮ್ಯಾಗ ಬಡಿ ಬ್ಯಾಡ. ಎದಿ ಮ್ಯಾಗ ಎದಿ ಮ್ಯಾಗ ಎದಿ ಮ್ಯಾಗ ಎದಿ ಮ್ಯಾಗ ಬಡಿಬಾರ್ದು, ಎದಿ ಮ್ಯಾಗ ಎದಿ ಮ್ಯಾಗ ಬಡಿಬಾರ್ದು.
ಏ
ಏ ಕಳ್ಳಿ,
ಯಪ್ಪ, ಮತ್ತೆ ನೆನಪಾತಿ ಅವಂಗ.
ನನಗ್ ಬಡಿ, ನನ್ನ ದೋಸ್ತಗ್ ಬಡ್ದಿ ಮತ್ ಬ್ಯಾರ್ಲಕತ್ತೆ.
ಸುಮ್ಮನೆ ಆ ಗಿಡದ ಬಿರುಸ್ ಜಾಗ ನೋಡಿ ಬಿಡಕತ್ತಿಲ್ಲ ಮಗನ. ನೀವು ಮೂರು ಮಂದಿ ಹೇಳಿ ನೋಡ್ರಿ, ಮೆತ್ತ ಮೆತ್ತನ್ ಜಾಗ ಎದಿಗ್ ಬಡಸ್ತ್ರಿ ನಿಮ್ಮ ಅವ್ರ. ಅಕ್ಕ, ಅವ್ ಹಂಗ ಹೇಳ್ತಾರ ಅವಾಗ.
ಯಾವ್ಲೆ ನೀ ತಮ್ಮ ನನಗ? ಹಾ, ನಮ್ಮ ಅಪ್ಪ ಹುಟ್ಟೇನ?
ಯಾವ್ದೇ ಇಲ್ಲ.
ಹಾ, ತಮ್ಮ ತಮ್ಮ ನಿಮ್ಮ ಅವನ ಇರುದ ನಮ್ಮ ಅಪ್ಪನ ವಯಸ್ಸು ನಾವ್ ಅದೇ ನನಗ ಅಕ್ಕ ನೀನ್.
ಇಲ್ಲ.
ಹಾ,
ಮಗಳ ಅಪ್ಪನ ಹೊಡಿಬಾರ್ದವ ಬಿಡು.
ಬೋಯಾಗಿಟ್ಟು ತಗೋತೀನಿ, ತಾಳಿ ಮಾರಿಸ್ತೆ ತಾಳಿ ನೀನು.
ಮತ್ತ ಯಾರು ಮಾರ್ಯಾರ? ನಾವ್ ಮಾರಿಲ್ವ?
ಹಾ, ಒತ್ತಿ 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 ಇಡು, ಒತ್ತಿ ಇಡುದು, ಒತ್ತಿ ಇಡ್ತೀರ ನಿಮ್ ಒತ್ತಿ?
ಒತ್ತಿಟ್ಟಿವಿ. ಇಲ್ಲ, ಬಿಚ್ಕೊಡ್ತೀವಿ.
ಹಾ,
ಅವನ ಕೊಟ್ಟಿದ್ದು.
ಪಾಪ ಗುರ್ತಲ್ಲ ಅಕ್ಕ, ಸಣ್ಣ
<laughs> ನೀನ ಒಬ್ಬ ದೊಡ್ಡವ ಹೌದಿಲ್ಲ?
ವಾ
ನೀನ ಒಬ್ಬ ದೊಡ್ಡವ. ಈ ಊರಾಗ ಇಂತ ಇಂತ ಕಾರ್ಬಾರ್ ಕಾರ್ಬಾರ್ ಮಾಡ್ತೇವ ನೀನ. ಕಾರ್ಬಾರ್ ಗೇಡಿ ನನ್ನ ಮಗನ ತಂದ.
ಯಕ್ಕ, ಹುಲಿ ಮುಟ್ಟ ಬ್ಯಾಡ.
ಬೇಡ, ಮುಟ್ಟಾಳಕ್ಕೆ ಬಿಡು. ಗೆದ್ದು ಗೆದ್ದು
ಇದು ಹುಲಿ ಹೌದಾ?
ಹಾ.
ಹುಲಿ ನೀನು.
ಮಕ್ಕೊಂಡೈತೆ
ಒಂದ ಏಟ ಬಡ್ದ್ ನೋಡು.
ಹಾ, ಏನ್ ಮಕ್ಕೊಂಡೈತಿ?
ಮಕ್ಕೊಂಡೈತೆ ಮಕ್ಕೊಂಡೈತೆ ಹುಲಿ.
ಹಿಡ್ದು ಸದ್ದಿತ್ತಲ್ಲ ಮತ್ತ ಎಲ್ಲಿ ಹೋಯ್ತು?
ಹೋತು ಕಸ್ಬರ್ಗಾಗ.
ಕಸಬರ್ಗ ಹೋಗ್ತದೆ, ಕಸಬರ್ಗಾಗ ಮಾಡ್ತೀನಿ ಮಕ್ಕಳ ನಿಮ್ಮನ್ನ.
ಹ್ಞೂ
ತಮ್ಮ, ಇವ್ರ ಇಟ್ಟ ಬಿಡುದು ಬೇಡ, ಊರ ಕಳ್ಸಿ ಇವ್ರ ಹೇಳ್ತೀನಿ.
ಯಾರಿಗೆ ಕಳಿಸ್
ಇಷ್ಟ ಓಡಾಡಿರ್ಬೇಕು ಮಕ್ಕಳ ನೀವು ಇಡೀ ಊರ್ ತುಂಬಾ ಚಡ್ಡಿ ಇಲ್ಲಾರ್ದ ಬರೀ ಇದ್ರ ಮ್ಯಾಗ
ಮುಜ್ವಾಯ್. ಪಾಪ ನಮ್ಮ ಊರಾಗ ಹುಲ್ಲು ಸಿಗ ನಿಂತುಕೊಂಡು ಆಡುಗಳೆಲ್ಲ ಹಸಿರು ನಮ್ಮ ಬೆನ್ನ ತಿಂದ್ರು
ಹತ್ತಿ ತಿನ್ನಿ ನಿಮ್ದು ಎಲ್ಲಾನು.
ಅಲ್ಲ.
ಹಾ, ಎಲ್ಲಾನು.
ಅಕ್ಕ, ನಂದು ಇನ್ನೂ ಮದುವೆ ಆಗಿಲ್ಲ ಅಕ್ಕ.
ಹಾ, ನಿನಗ್ ಯಾರ್ ಹೆಣ್ ಕೊಡ್ತಾರೋ ಅಜ್ಜ?
ಅವ್ ಹೇಳಣ.
ಈಗ ವಯಸ್ಸಾಗೈತಿ. ಆ, ನಿನಗ್ ಹೆಣ್ ಕೊಡ್ತಾರ ಯಾರ? ಮಾಡದ ಮಾಡದ ಹಲ್ಕಡ್ ಗಿರಿ ಇಂತಾವ್ ನೀನ್. ಆ, ಬಿಚ್ಚು ತಮ್ಮ.
ಕಲಿ, ಅವ್ರಿಗೆಲ್ಲರಿಗ ಹಂಗ ಕಳ್ಸು.
ಎಣ್ಣ.
ನಾನ್ ನಿನ್ ಗಂಡ ಹೋದಲ್ಲ, ನನ್ ಚಡ್ಡಿ ಕೂಡ.
ಏನ್ ಕೊಡ್ಲಿ?
ಚಡ್ಡಿ.
ಆ, ಎಲ್ಲೇ ಚಡ್ಡಿ?
ಚಡ್ಡಿ. ಅವ ಅವ
ಎಲ್ಲೆ ಎಲ್ಲೇ ಚಡ್ಡಿ? ಆ, ಬಿಚ್ಚು ತಮ್ಮ, ನೀ ನಿಂದ್ರಿಲ್ಲಿ, ಬಿಚ್ಚು ನೀ ಅವನೊಬ್ಬನ. ಏ ಪುರೇ ಹೆಂಗ್ಸರ್ ಹೆಂಗ್ಸರ್ ಮೈ ಮೇಲೆ ಬರ್ತಲ್ವ, ಹೆಂಗ್ಸರ್ ಮೈ ಮೇಲೆ ಬರ್ತಲ್ಲ, ನಾಚಿಗೆ ನನ್ನ ಮಗನ ನೀನು.
ಇದ್ದು ಚಾ ಹೆಂಗಸರು ಮುಟ್ಟೆ ಇಲ್ಲ ನಾನು.
ಹಾ, ಬಾ ಇಲ್ಲ, ಏಯ್ ಬಾ. ಇವಂಗ ಇದು ಬೇಕ, ಮಜ್ಜಿಗೆ ಬೇಕು, ಇದು ಬೇಕ.
ಬೇಡ, ನಿನ್ ಮಜ್ಜಿಗೆ ಬೇಡ.
ಹಾ
ನಿಮ್ಮ ಮಜ್ಜಿಗೆ ಬೇಡ, ನಿಮ್ಮ ಮಜ್ಜಿಗೆ ಬೇಡ, ನಿಮ್ದು ಏನು ಬೇಡ ನಮ್ಗೆ. We are full healthy peoples.
ಯಾಕ?
ಎಣ್ಣ, ಎಣ್ಣ, ನಾನು ಒಣಕಿ ಒಬ್ಬವನ್ ನೋಡಿನಿ.
ಹಾ,
ಈ ಕಸಬರ್ಗಿ ಕಲ್ಲವ್ವ.
ಕಲ್ಲವ್ವ
ಯಾರಿಗಂತಿಲ್ಲ ಕಸಬಾರ್ಗೆ ಅಂತ?
ಅಲ್ಲ ಅಲ್ಲ.
ಯಾರಿಗಂದಿ ಕಸಬಾರ್ಗೆ ಅಂತ?
ಅಕ್ಕ, ಕಸಬರ್ಗಿ ನೀ ಕಲ್ಲವ್ವ, ಕಸಬರ್ಗಿ ಕಲ್ಲವ್ವ.
ಕಸಬಾರ್ಗಿ ಕಸಬಾರ್ಗಿ ನಿಮ್ಮನ್ನ ಮತ್ತೇನ?
ಹೊಡಿ, ನೀ ಬೇಕಾದ್ರೆ ಹೊಡಿ, ಏನೇ ಬರ್ಲಿ ಒಕ್ಕಟ್ಟಿ.
ಎದ್ರಾಗ ಒಕ್ಕಟ್ಟು? ಎದ್ರಾಗ ಒಕ್ಕಟ್ಟು?
ನನ್ನ ಅಂಡರ್ ಬೇರ್ ಕೊಡಿ ಅಕ್ಕ.
ಏನ?
ಅಂಡರ್ ಬೇರ್.
ಅಂಡ್ರ ಬೇರ್ ಕೊಡ್ಲೆ ಏನ್ ಕಟ್ಟಿಗೆ ಕೊಡ್ಲು ನಿನ್ನ? ಅಂಡ್ರ ಬೇರ್ ಅಂತ ಉಂಟು. ನಡ್ರಿ ನಡ್ರಿ, ದಾಟ್ರಿ ಇದ. ನೋಡ್ರಿ ನೋಡ್ರಿ ನೋಡ್ರಿ.
ಓ ಕಸಬರ್ಗಿ ಕಲ್ಲವ.
ಏಯ್, ಊರ್ ಕಸ್ಬಾರ್ಗಿ ಮಸಡೆ ಅವನ.
ಓ
ನನ್ಗ ಕಸ್ಬಾರ್ಗಿ ಅಂತ ನೀನ್ ಕಸ್ಬಾರ್ಗಿ.
ಅಲ್ಲ ಅಲ್ಲ ಅಲ್ಲ.
ನಡಿ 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 ನಡಿ. ಇನ್ನು ಹೆಂಡ್ರು ಮಕ್ಕಳು ಹೆಂಡ್ರು ಮಕ್ಕಳು ಅನ್ಬಾರ್ದ ನೀನ್. ನಡಿ, ಅವ್ರ ಬೆನ್ನತ್ತೆ ಹೋಗಿ ನಾನು. ಏ ನಡ್ಲೇ ಟಕ್ಳೆ, ನಡಿ. ಅವ್ನು ನಾವು ನಡಿ. ನಿನ್ನ ಆಕಾರ ಗಿಡ ನನ್ನ ಮಗನ ತಂದ ನೀನು ಹೊಟ್ಟು ನೀನು ಸರಳ ಯಾರ್ದಿಂದ ನನ್ನ ತಾಳಿ ನನ್ನ ಮನಿಗ್ ಬರ್ಬೇಕ. ಇಲ್ಲ ಅಂದ್ರೆ ಟಕ್ಳೆ ಮೊದಲು ನಿನ್ ಹೆಣ ಎತ್ತೀನಿ ನಾನ. ಏನ್ ಹೇಳಕತ್ತೀನಿ ನಿನಗ?
ಮತ್ತೆ ಇಟ್ಟೋತನ ನಾನು ಪಲ್ಯ ಕಿತ್ತಿದ, ನಾನು ಹಣ ಐತಿ ಮತ್ತೀಗ.
ಆ
ಇನ್ ಎತ್ತದ ಬ್ಯಾರೆ ಆಗತ್ ನಿಮ್ದ.
ತಾಯಿಗೇನ ಕಾಲ್ ಬಂದವನೇಕ ಮನಿಗ್ ಬರಾಕ?
ಹಾ. ಏಯ್ ಮಾನಿಗೇಡಿ ಗಂಡಸ, ಕಾಲ್ ಬಂದಿಲ್ಲ, ಸರಳ ನೀವ ತಂದ್ ಕೊಡ್ಬೇಕ.
ಹಾ ಹಿಂಗ
ದಾಟ್ರಿ ದಾಟ್ರಿ.
ಅಕ್ಕ, ಡ್ರೆಸ್ ಕೊಡಕ್ಕ.
ಯಾ ಡ್ರೆಸ್ ಅಣ್ಣ?
ಅಲ್ಲಿ ಆಡ್ ಗೀಡು ಎಮ್ಮೆ ಗಿಮ್ಮಿ ತಿಂದು ಬಿಟ್ಟದ ನನ್ನ.
ಅಯ್ಯೋ ಅಣ್ಣ, ನಿಂದೇನು ಉಪಯೋಗ ಇಲ್ಲೋ ಅಣ್ಣ, ನಿನ್ ಮದ್ವಿನ ಆಗಿಲ್ಲ.
ಏ ನಿಂಗ ಅನ್ಸೈತಕ್ಕ? ಅಕ್ಕ, ನಿನಗ ಅನ್ಸೈತೆ ಅಷ್ಟ, ನನ್ ಭಾಳ ಉಪಯೋಗ ಐತಿ.
ಹೌದಾ?
ಹೌದು.
ಗೊತ್ತ ಇಲ್ಲ ನನಗ, ಗೊತ್ತ ಇಲ್ಲಲ್ಲೋ ಮಾನಿಗೇಡಿ ಗಂಡಸ. ನಡಿತೆ ಏನ್ ಮತ್ ತಿರುಬಿನ ಬಿಡ್ಲೆ ಮಗನ ಈಗ.
ಇವತ್ತು ನನಗೆ ಈ ಪರಿಸ್ಥಿತಿ ಮಾಡಿಲ್ಲ, ಮುಂದ್ ಒಂದಿಲ್ಲ ಒಂದ್ ದಿವಸ ನಾ ಇದಕ್ಕಿಂತ ದೊಡ್ಡ ಪರಿಸ್ಥಿತಿ ಬರ್ತೀನಿ.
ನಿಮ್ಮವನ ಹೆಂಗದ ನೋಡಿ ಇವನು ಅವ್ನ ಮಾನಿಗೇಡಿ ಗಂಡಸ.
ನೀ 2 ದಿವಸ ಇಲ್ಲೇ ಕುಡಿತೇನೆ ಅಕ್ಕ,
ಇಲ್ಲೇ ಕುಂದಿರ್ತೀನಿ.
ನಿನ್ನ ಗಂಡ ಬೇಡ. ಮುಂದೆ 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 ನೋಡ್ಕೋತೀನಿ ಮುಂದೆ. ಈ ಹೆಣ್ಮಕ್ಳು ಹೆಂಗ್ ಬಡ್ದಾಗ ಗೊತ್ತಲ್ಲೇ ನೋಡು, ಬಾರ್ ನೋಡಿ ಹೆಂಗ್ ಬಿಡವು.
ಹೆಂಗ ಬಡದ ಅಯ್ಯೋ ಯಪ್ಪ ನೋಡ ಏನ ನಾ ಮುಂದ್ ಹೋಗಿ ನೋಡ್ತನ, ಆಡುಗಳದಾವನಿಲ್ಲೋ ಇರ್ಲಿಲ್ಲ ಸೊನ್ನೆ ಮಾಡ್ತನು, ಬಂದ್ ಬಿಡ್ರಿ ಹೋಗ್ಬಿಡುನು.
ಹಾ ಹ್ಮ್ ಹ್ಮ್ ಓಕೆ.
ಇಲ್ಲೇನಿದ್ರೆ ಇಲ್ಲಿ ಕಾಲ್ರ ನೋಡಿ ನಮ್ಮ ಹೊರಗಡೆ ಮಾಡ್ತಾವ ಅವ.
ಏ ಭಾಳ ಮಾಡ್ತಾವು. ನಾ ಎಷ್ಟು ಸಲ ಮಾಡಿಸ್ಕೊಂಡಿರ್ಕಿಲ್ಲ. ಅವ್ರಿಗೆ ಅವ್ರಿಗೆ ಭಾಳ ಮಾಡ್ಸ.
ಅಯ್ಯೋ ಬಂದುಲೆ ಬಂದುಲೆ ಬಂದುಲೆ.
ಇಲ್ಲೇ ಬಂದು
ಹೋಗ್ಲೆ, ಹೋಗ್ಲೆ, ಹೋಗ್ಲೆ,
ನನ್ನ ಕಡೆ ಬಂದ್ರೆ ಬರ್ದ ಬಿಡ್ತೀನಿ.
ಹೋಗ್ಲೆ.
ತಿಂದ್ರಲ್ಲಿ ಹೋರು, ಮತ್ತೇನ್ ಬೇಕು ನಿಮಗಿಲ್ಲ? ನಮ್ ಕಡೆ ಏನಿಲ್ಲ ಈಗ.
ಏನ ಹೆಂಗ್ ಹೋಗುದು ಇನ್ನ?
ಹೆಂಗ್ ಹೋಗುದು? ಯಾರ ಬರ್ತಾರೋ,
ಯಾರ ಬರ್ರು ಯಾರ ಬರ್ರು
ಯಾ ಜನ್ಮಕ್ ಸೇಡ್ ತಿರ್ಸ್ಕೋಗತ್ತಾವಲ್ಲಿ ಇವು.
ಯಾವ ರಸ್ ಹೇಳ್ತೀರಿ ಸೋ?
ಏ ದೋಸ್ತ, ನಾ ನಿನ್ ಹಿಂದಿಂದ ಹಿಂಗ್ ಬರ್ತನ್ ಕಾಣಂಗಿಲ್ಲ.
ಆ
ನನ್ನ ಮುಂದಿಂದ ಎಲ್ಲಾ ಮಗನ ಅವಂದ್ ಕಾಣ್ತತಿ.
ಕಾಣೋದಲ್ಲ, ಯಾರ ಬರ್ಬೇಕು? ಯಪ್ಪ ಯಪ್ಪ, ಅಲ್ಲಿ ನೋಡ್ರಿ, ಶಾಟ್ರ ಬರಾಕತ್ತಾರ ಅಲ್ಲಿ.
ಈಗ ಯಾಕೆ ಇತ್ತ ಬರಾಕತ್ರು ಏನ ಅವ್ರ?
ಏ ಇದ ಟೈಮ್ ಅಲ್ಲನ.
ಹಾ ಮಾನ್ಯ
ಹಾ, ಕಂಟ್ಯಾಗ ಇಲ್ಲೇ ಕುಂಡಿರ್ತಾನವ. ಬಂದ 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 ರಾಜ ಬಂದ, ರಾಜ ಬಂದ.
ಕಳ್ಳ ಶಟ್ರ ಶಟ್ರ ಓ ಶಟ್ರ ಓ ಶಟ್ರ ಓ ಶಟ್ರ
ಶೆಟ್ರ, ಯಪ್ಪ ಶೆಟ್ರ ನಮಸ್ಕಾರ ರೀ.
ಯಾಕಲ್ಲಿ ಏನಾತ?
ಗಾತಾಗೈತ್ರಿ,
ಅಲ್ಲೇ ಕೂತೀರಿ?
ಗಾತಾಗೈತು ಯಪ್ಪ, ಗಾತಾಗೈತಿ.
ಘಾತ ಆಗೈತಿ? ಏನಾಗೈತ್ಲಿ ಅಂತದು?
ಶಟ್ರ, ನಾವ್ ಮ್ಯಾಲ ಕೆದ್ವಿ ಅಂದ್ರ ನಮ್ಮ ಒಬ್ರು ಪೂರಾ ಹೊಕ್ಕೈತ್ರಿ ಶಟ್ರ.
ಇವೇನು ಬಿಡವಲ್ಲ ನಮ್ಮ ತಿನ್ನಾಕ.
ನಿಮ್ ಕಾಲ್ ಮುಗುತ್ತೀವಿ ಶಟ್ರ, ಕಲವಕ್ಕನ ಮನಿಗ್ ಹೋಗಿ ನಮ್ಮ ಅರ್ಬಿದವ್ರಿ ಅಲ್ಲಿ ಅರ್ಬಿ ತೊಗೊಂಬಂದ್ ಕೊಡ್ರಿ.
ಉಸ್ಸ ಉಸ್ಸ ಉಸ್ಸ.
ಅರ್ಬಿ ತಂದು ಕೊಡ್ಬೇಕಾ ನಿಮ್ಗೆ?
ಉಸ್ ಉಸ್ ಉಸ್.
ಹ್ಞೂನ್ರಿ.
ಹೌದಲೇ ಮಕ್ಕಳ, ಮೊನ್ನೆ ನಂದೊಂದು ಕೇಸ್ನಾಗ ಹೆಂಗೆಲ್ಲ ಆಟ ಆಡ್ಸಿರ್ದ ನಾನು. ಈಗ ನಾ ನಿನಗೆ ಅರ್ಬಿ ತಂದು ಕೊಡ್ಬೇಕಾ?
ಶೆಟ್ರ, ಹಂಗೇನು ಮಾಡ್ಬೇಡ್ರಿ, ನೀವು ಕಾಲ್ ಬೀಳ್ತೀವ್ರಿ ಶೆಟ್ರ. ನಮ್ಮ ಅರ್ಬಿ ತಂದು ಕೊಡ್ರಿ, ನೀವ್ ಹೆಂಗ್ ಹೇಳ್ತೀರಿ ಹಂಗ್ ಕೇಳ್ತೀರಿ ಶೆಟ್ರ. ಶೆಟ್ರ.
ಹಾ, ಹದ ಆಯ್ತು ಮಕ್ಕಳದೀಗ ಹದ. ಹಾ ಹಾ, ಅದೇಲ್ಲ ಆಗಲ್ಲ ಮಕ್ಕಳ, ಅನುಭವಿಸ್ರಿ ಮಕ್ಕಳ, ನೀವು ಅನುಭವಿಸ್ರಿ ನೀವು ಮಕ್ಕಳ. ನಾ ಹೇಳಿದಂಗ ಕೇಳ್ಬೇಕಿನ್ ನೀವು.
ಹಾನ್ರಿ.
ಮಣ್ಣಿದ ಹೊಳ್ಳೆ ಮಳ್ಳೆ ಅಂಗಿಸಿದ್ರಿ ಮಕ್ಕಳ, ಇದನ್ನ ಹೊರಗೆ ತೆಗಿತಾರ ಮತ್ತ.
ಇಲ್ರಿ ಇಲ್ರಿ ಇಲ್ರಿ.
ಬಿಡಂಗೇ ಇಲ್ಲ. ಹಾ ಆಯ್ತು, ಹೋಗಿ ತೊಗೊಂಬರ್ತೀನಿ ಈಗ. ಹುಷಾರ್ ಮಕ್ಕಳ. ಮೊನ್ನೆ ನನ್ನ ಆಟ ಆಡಿಸಿದ್ರಿ, ಇನ್ ಮ್ಯಾಲ ನಿಮ್ಮ ಆಟ ಆಡಿಸ್ತೀನಿ ಮಗಳ. ಕಳ್ಳನ ಮಕ್ಕಳ, ಕಳ್ಳನ ಮಕ್ಕಳ, ಏನ್ ಮಾಡ್ಕೊಂಡ್ ಬಂದಾರೋ ಮಕ್ಕಳು ಇರು ಗೊತ್ತಾಗ್ಬೇಕು ನನಗೆ. ಹೇಳ್ತಿರ್ಲ ಅದನ್ನೆಲ್ಲ. ನಿಮ್ಮವ್ರು ಎಂತ ಕೆಲಸ ಮಾಡಿ ಬಂದಿರು, ಏನ್ ಮಾಡಿ ಬಂದಿರು ಕಳ್ಳನ ಮಕ್ಕಳ.
ಮೊದಲ ಅರಿವೆ ತಂದು ಕೊಡ್ರಿ, ಆಮೇಲೆ ಎಲ್ಲ ಹೇಳ್ತೀವಿ.
ಹಾ, ತೊಗೊಂಬರ್ತೀನಿ, ಇಲ್ಲೇ ಕುಂದ್ರಿ ನಿಮ್ಮವ್ರು. ಮಕ್ಕಳು ಸಿಕ್ಕ್ರಿ ಇವತ್ತು ನನ್ನ ಕೈಯಾಗ ಅವರು. ನನ್ನ ಆಟ ಆಡಿಸಿದ್ರೆ ಇಡ್ಸನ ಮಕ್ಕಳ ನೀವು. ಇನ್ನು ಮ್ಯಾಲ ನಿಮ್ಮ ಆಟ ಆಡಿಸ್ತೀನ. ಆ ಹೆಣ್ಮಗಳ ಕೈ ಕಾಲು ಬಿದ್ದಾದ್ರೂ ಇಸ್ಕೊಂಡ್ ಬರ್ತೀನಿ ಅರ್ಬಿ ನಿಮ್ಮ. ನೋಡ್ತೀನಿ ತಡಿ. ಯಪ್ಪೋ, ಯಪ್ಪೋ. ಈಕೇನು ಮಾರ ರಾವ್ದಾಗ ಕೂತಾಳ. ಈಗ ಕೈಕಾಲು ಬಿದ್ರೆ ಈಕೇನ ನಮಗೆ ಅರ್ಬಿ ಕೊಡೋಂಗ್ ಕಾಣುದಿಲ್ಲ. ಹೆಂಗ್ ಮಾಡುದು ಮಾರಾಯ? ಈ ಮಕ್ಕಳು ನೋಡಿದ್ರ ಬತ್ಲೆ ಕೂತಾರ, ಈ ಹೆಣ್ಮಗಳು ನೋಡಿದ್ರ ರಾವಣ ಕುಂತಾಳ. ಆ ಸಲ ನೋಡಿದ್ರ ಆ ಮಗ ಅವ್ರ ಅಕ್ಕನ್ ರೇಪ್ ಮಾಡಕ್ ಹೋಗಿದ್ದ. ಈ ನನ್ನ ಮಕ್ಕಳು ನಾಲ್ಕು ಮಂದಿ ಯಾರನ್ನ ರೇಪ್ ಮಾಡಕ್ ಹೋದ್ರು? ಅದಕ್ಕೆ ಈ ನನ್ನ ಮಕ್ಕಳು ಏನೋ ಕಿತ್ಬಿ ಮಾಡ್ಯಾರ. ಅದಕ್ಕೆ ನಾ ಹೇಳ್ದಂಗೆ ಕೇಳ್ತಂದ ಹಾಕ್ತಾರ ಇವ್ರು. ಇರ್ಲಿ, ಆ ಹೆಣ್ಮಗಳನ್ನ ಕೇಳಿದ್ರೆ ಎಲ್ಲ ಗೊತ್ತಾಗತ್ತೆ. ತಡಿ ಯವ್ವ ತಂಗಿ, ನಾ ಅಲ್ಲಿ ಮಠ ಬರ್ಲೇನವ?
ಬಾ, ನಿನ್ನ ಸಂಬಂಧ ಕಾಯಕತ್ತಿದ್ಯ, ನೀನೊಬ್ಬನ ಉಳ್ದಿ. ಬಾರ್ಲಾ ಬಾರ್ಲಾ ಬಾರ್ಲಾ.
ನನ್ನ ಅರ್ಬಿನೂ ಕಳಿತಾಳ ಮನಕ್ಕೆ. ಯವ್ವ, ಹಂಗಿರಂಗಿಲ್ಲ ಯವ್ವ, ಅದು ಅದು ಬ್ಯಾರೆನೇ ಐತಿ ಯವ್ವ. ಅದು ಹೆಂಗ ಇರ್ತತಂದ್ರ ಕೇಳವ್ವ ಒಂದ್ ಮಾತು. ಯಪ್ಪ.
ಯಾಕೆ ಬಾ ತಂಗಿ, ಯಾಕೆ ಸಿಟ್ಟಿಗೆದ್ದಿ ನೀನು? ಅಂಥದ್ದು ಏನಾಗೈತಿ ಬಿಡು, ನಾವೆಲ್ಲ ಅದು ಏನೈತಿ ಹೇಳಿ ಬಾ, ನಾ ಎಲ್ಲ ನ್ಯಾಯ ಬಗೆಹರಿಸ್ಬಿಡ್ತೀನಿ. ಸಿಟ್ಟಿ ಹೇಳುದನವ ಅದಕ್ಕೆ.
ನ್ಯಾಯ ಬಗೆಹರ್ಸೋರ್ ನೀವು. ನಮ್ಮೂರಿಗೆ ಬಂದು ನಮ್ಮ ಅಕ್ಕಗೆ ಏನಂತ ಹೇಳಿ ಕರ್ಕೊಂಡ್ ಬಂದಿರ ನಾನು?
ಹೌದವ, ಬಾಳ್ ಹೇಳಿದ್ನ್ಯಾ, ಒಂದು ನೆನಪಿಲ್ಲ ನೋಡ್ ನನಗ. ನೀನ ಹೇಳವ, ಅಂಥದ್ದು ಏನಾಗೈತಿ?
ನೆನಪ್ ಹೆಂಗಿರ್ತೈತಪ್ಪ ನಿನಗ? ಕರ್ಕೊಂಬರ್ದ ಅಟ್ಟ ನೆನಪಿರ್ತೈತಿ ನಿನಗ.
ಅಲ್ವಾ, ನಮ್ಗ್ ಒಂದೇ ಇರ್ತಾನೆ.
ಏಯ್, ನೀ ಎದಕ್ ಇಲ್ಲಿ ಬಂದಿ ಅಟ್ಟ ಹೇಳೋದ್ ನನಗ.
ಹಂಗೆಲ್ಲ ಬಾಯ್ ಮಾಡ್ಬೇಡ ತಂಗಿ. ಹೌದು, ನಾ ಎದಕ್ ಬಂದನ ಇಲ್ಲಿ? ಹೌದು ತಂಗಿ, ಪಾಪ ಅಲ್ಲಿ ಬತ್ಲೆ ಕೂತಾವ, ಅವ್ರ ಅರ್ಬಿ ಒಯ್ಯಾಕ ಬಂದ್ ನೋಡ್ ತಂಗಿ, ಕೊಟ್ ಬಿಡುವ ಅವನ.
ಅವು ಬತ್ಲೆ ಕುಂತಾವ.
ಹ್ಞೂ ವಾ.
ಅರ್ಬಿ ಒಯ್ಯಾಕ್ ಬಂದಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಏನ್ ನಡ್ದೈತೆ ಅಂತ ಗೊತ್ತೈತೆ ನಿನಗ?
ಯವ್ವಾ, ನೀ ಹೇಳಿದ್ರೆ ಗೊತ್ತಾಗ್ಬೇಕಲ್ಲ ನನಗ. ಆ ನನ್ನ ಮಕ್ಕಳು ಏನು ಹೇಳಿಲ್ಲ, ಮತ್ತೆ ನೀನು ಏನು ಹೇಳಿಲ್ಲ, ಮತ್ತೆ ಹೆಂಗ್ ಗೊತ್ತಾಗತ್ತ ನನಗೆ ವಿಷಯ?
ಗೊತ್ತಾಗ್ಲಾರ್ದ ಎದಕ್ಕ ಅರ್ಬಿ ಒಯ್ಯಾಕ್ ಬಂದಿ ನೀನ್? ನೀವೇನು ಮಾತಾಡಕ್ ಹೋಗ್ಬೇಡ್ರಿ, ನಾನ ಬಟ್ಟಿ ಕೊಡಂಗಿಲ್ಲ. ನಮ್ಮ ಅಕ್ಕ ಬರ್ಲಿ, ನ್ಯಾಯ ಆಗ್ಲಿ, ನ್ಯಾಯ ಆಗಿಂದ ಬಟ್ಟಿ ಕೊಡ್ತೀನಿ.
ಅಲ್ವಾ, ನ್ಯಾಯ ಬಗೆಹರ್ಸಕ್ ನಾ ಅದನ್ನಿಲ್ಲ.
ಏನ್ ಬಗೆಹರಿಸ್ತೀರಿ? ಏನ್ ಬಗೆಹರಿಸ್ತೀರಿ? ಕೊಳ್ಳನ್ ತಾಳಿ ಮಾರಿ ಕುಡ್ದು ಬಂದಾರ ಹುಚ್ಚರನ್ ಮಕ್ಕಳು, ಗೊತ್ತೈತೆ ನಿಮಗ?
ಸತ್ತು ಯಪ್ಪ.
ನೀವೀಗ ಸತ್ತೀರಿ. ಅವ ಯಾವಾಗ ನನ್ನ ತಾಳಿ ಮಾರ್ಕೊಂಡ್ ತಿಂದ ಅವಾಗ ಸತ್ತೀನಿ ನಾನು. ಸರಳ ಮರ್ಯಾದಿಂದ ಇಲ್ಲಿಂದ ಹೋಗ್ಬೇಕ. ಯಾವಂದು ಏನು ಕೊಡಂಗಿಲ್ಲ. ಬರ್ಲಿ ಇವತ್ ಯಾವ ಬರ್ತಾನ ನೋಡ್ತೀನಿ ನಾನು. ಜಾಗ ಖಾಲಿ ಮಾಡ್ರಿ.
ಹಂಗಲ್ ತಂಗಿ, ಅದು ನಾ ಹೇಳುದು ಸ್ವಲ್ಪ ಕೇಳು.
ನನಗ BP ಎಬ್ಬಿಸ್ಬೇಡ್ರಿ, ಜಾಗ ಖಾಲಿ ಮಾಡ್ರಿ.
ಯವ್ವಾ, ಬ್ಯಾಡ ತಂಗಿ, ನಿಮ್ಮ ಅಕ್ಕನ ಕಳ್ಸ್ಬೇಡ. ನಾ ಎಲ್ಲ ಬಗೆಹರಿಸ್ತೀನಿ ಅವ್ರು. ಮೊದಲು ತಂಗಿ ಅವ್ರ ಬಟ್ಟಿ ಕೊಟ್ಬಿಡ್ತೀನಿ, ಆಮೇಲೆ ಅವ್ರಿಗೆ ಒಂದ್ ತಮ್ಮ ಕರೆಸಿ ಅವ್ರಿಗೆ ಬುದ್ಧಿ ಹೇಳೋನು, ಆಯ್ತಿಲ್ವ? ಯಾರು ನೋಡಕತ್ತಿಲ್ಲಲ್ಲ? ಕೈ ಮುಗಿತೀನವ, ಆ ಬಟ್ಟಿ ಕೊಟ್ಬಿಡ ಅವ್ರಿಗೆ ಪಾಪ. ನಿನ್ ತಾಳಿ ಹೌದಲ್ಲ, ಅದು ಎಲ್ಲೇ ಇರ್ಲಿ, ಬೇಕಾದಲ್ಲಿ ಇರ್ಲಿ, ಆ ತಾಳಿ ತಂದು ಕೊಡು ಜವಾಬ್ದಾರಿ ನಂದವ. ಒಟ್ಟ ನೀ ಚಿಂತೆ ಮಾಡಕ್ ಹೋಗ್ಬೇಡ. ಮೊದಲ ಬಟ್ಟಿ ಕೊಡವ, ಆಮೇಲೆ ಮಾತಾಡೋಣ ಅದನ್ನೆಲ್ಲ, ಆಯ್ತಿಲ್ವಾ? ನೋಡ್ವಾ, ನಾನು ನಿಮ್ಮ ಅಪ್ಪ ಇದ್ದಂಗೆವ, ನೀ ನನ್ನ ಮುಂದೆ ಹಠ ಮಾಡ್ತೀನಿ ವ. ಕೊಟ್ಬಿಡಿವ.
ಬಟ್ಟಿ ಕೊಡ್ತೀನ್ರಿ. ಅರ್ಧ ತಾಸ್ನಾಗ ಅವ್ರ ನನ್ ಮುಂದಿರ್ಬೇಕು, ಇಲ್ಲ ಅಂದ್ರ ಏನ್ ಮಾಡ್ತೀನಿ ನನ್ಗ ಗೊತ್ತಿಲ್ಲ.
ಏವಾ, ನೀ ಹಂಗೆಲ್ಲ ಸಿಟ್ಟಿಗೆ ಮಾತಾಡ್ಬೇಡ. ನಾ ಎಲ್ಲ ಅದ್ರ ವ್ಯವಸ್ಥೆ ಮಾಡ್ತೀನಿ, ಅವ ಬಟ್ಟೆ ಕೊಟ್ಬಿಡವ.
ತಗೋರಿ, ಇದು ಕೊಡ್ರಿ. ಇದ ಕಕ್ಕಡ ನೋಡ್ರಿ, ಇದು ಥೂ, ಹೊಲಸ್ ನಾರಕತ್ತೈತಿ, ಮುಸುಡಿ ಹೋಗಿತಾನ ಬಾಡ್ಯ. ಕೊಡ್ರ ಬಾಡ್ಯಾಗ ಒಯ್ದು.
ಆಯ್ತು.
ಅರ್ಧ ತಾಸ ನನ್ ಮುಂದಿರ್ಬೇಕು ಎಲ್ಲಾರು.
ಒಟ್ಟ ಅರ್ಧ ತಾಸು ಅಟ್ಟ.
ಇಲ್ಲ ಅಂದ್ರ
ಏ, ಇಲ್ಲ ತಂಗಿ, ಒಟ್ಟ ಅರ್ಧ ತಾಸ್ನಾಗ ಕರ್ಕೊಂಡ್ ಬಂದ್ಬಿಡ್ತೀನಿ ಅವ್ರು. ಆಯ್ತು, ನಾನು ಅಲ್ಲೇ ಕೊಟ್ಬಿಡ್ತೀನಿ.
ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa YouTube channel ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತೀರಾ ತಾನೇ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.